ತಮಗೆಲ್ಲ ಗೊತ್ತಿದ್ದಾಗೆ ಎಲ್ಲರದ್ದು ಬೇಡಿಕೆ ಸೆವೆಂತ್ ಪೇ ಇದೆ. ಹಾಗಾಗಿ ಅದ್ರ ಬಗ್ಗೆ ಅದನ್ನು ಒಂದು ಕಮಿಟಿ ಮಾಡಿದಾರ. ಅದನ್ನು ಈ ಸದ್ಯ ಕೋಡ್ ಆಫ್ ಕಂಡಕ್ಟ್ ಇದೆ. ಮುಂದೆ ಬರುವಂತ ದಿನಗಳಲ್ಲಿ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳ ಜೊತೆ ಚರ್ಚೆ ಮಾಡಿದಾರ. ಅದನ್ನು ಆದಷ್ಟು ಬೇಗ, ಯಾಕಂದ್ರೆ ಯಾವಾಗಾದ್ರೂ ಜನಪರ ಸರ್ಕಾರ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ತಮಗೆಲ್ಲ ಗೊತ್ತಿದೆ, ಯಾವಾಗಲೂ ಏನಾದರೂ ನಮ್ಮ ಇದಕ್ಕೆ ಪದವೀಧರರಿಗಾಗಲಿ, ಶಿಕ್ಷಕರಿಗಾಗಲಿ, ಗೌರ್ಮೆಂಟ್ ಸರ್ವೆಂಟಿಗಾಗಲಿ ಏನಾದರೂ ಯಾವಾಗಲೂ ಚೆನ್ನಾಗಾಗಿದೆ ತಮಗೆಲ್ಲ ಅಂದ್ರೆ ಆವಾಗ ಮಾತ್ರ ಕಾಂಗ್ರೆಸ್ ಪಕ್ಷ ಇದ್ದಾಗ ಮಾತ್ರ ಎಲ್ಲ ಜನರಿಗೆ ಖುಷಿ ಮಾಡಕ್ಕಾಗ ಸಾಧ್ಯ ಇದೆ. ಹಾಗಾಗಿ ತಮಗೆಲ್ಲ ಇನ್ನೊಂದು ಸರ್ತಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ ನಾನು. ತಾವು ಎಲ್ಲರೂ ಇನ್ನೂ ಒಂದು ಇರೋದೇ ಒಂದು ಹನ್ನೆರಡು ಹದಿಮೂರು ದಿವಸ ಸಮಯ ಇದೆ. ಯಾಕಂದ್ರೆ ನಾನೊಬ್ಬನೇ ಇಲ್ಲಿ ಇವತ್ತು ಇಲ್ಲಿರ್ತೀನಿ, ಇನ್ನು ಬಳ್ಳಾರಿಗೆ ಹೋಗ್ಬೇಕು, ಹರಪನಹಳ್ಳಿಗೆ ಹೋಗ್ಬೇಕು, ನಲ್ವತ್ತೆರಡು ತಾಲೂಕ ತಿರುಗಾಡೋದು ಬಹಳ ಕಷ್ಟ ಇದೆ. ತಾವೇ ಒಂದು ಕ್ಯಾಂಡಿಡೇಟ್ ಅಂತ ತಿಳ್ಕೊಂಡು ತಾವೆಲ್ಲರೂ ಒಂದಾಗಿ ನನಗೆ ಲಾಸ್ಟ್ ಟೈಮ್ ಯಾವ ತರ ಇದು ಮಾಡಿದ್ರಿ ಆ ಟೈಪ್ ಆ ಟೈಪು ಈ ಸತಿನೂ ತಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಇದು ಮಾಡಿದ್ರೆ ತಮ್ಮೆಲ್ಲ ಸಹಕಾರ ನನ್ನ ಮೇಲೆ ಇರಬೇಕು, ಆಶೀರ್ವಾದ ಇರ್ಬೇಕಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.